ಟೈಮು ಹತ್ತುವರೆ ಆಗ್ತಾದ. ಈ ಟೈಮ್ನಲ್ಲಿ ಇವರು ಕುಕ್ಕಿಂಗ್ ಮಾಡ್ತಾವ್ರೆ. ಏನು ಅಂತ ಸ್ಪೆಷಲ್ ಅಂತ ನೋಡಿ. ಏನಪ್ಪ ಇಷ್ಟೊತ್ತಲ್ಲಿ ಮಾಡ್ತಾ ಇರೋದು ನೀನು?
ಜಾಮೂನ್.
ಬೆಳಗ್ಗೆನೂ ಮಾಡ್ಬೋದಾಗಿತ್ತಲ್ವಾ?
ಈಗ ಮಾಡಿಟ್ರೆ ಬೆಳಗಾನ ಸೋಕಾಗತ್ತಲ್ವಾ, ಬೆಳಗ್ಗೆ ಎದ್ದ ತಕ್ಷಣ ತಿನ್ಬೋದು.
ಹ್ಞೂ
ಬೆಳಗ್ಗೆ ಮಾಡಿದ್ರೆ ನಾಳೆ ಮಧ್ಯಾಹ್ನ ತನಕ ವೆಯ್ಟ್ ಮಾಡಬೇಕು.
ಹ್ಞೂ ಒಲ್ಲಿ ಇದೇನಿದು ಕುದಿಸ್ತಾ ಇರೋದು?
ಅದು ಟೀ ಪೌಡರ್, ಸುಮ್ಮನೆ ಮೆಹಂದಿ ಹಾಕೋಣ ತಲೆಗೆ ನಾಳೆ ಅಂತ.
ಯಾಕೆ ಇಷ್ಟೊತ್ತಿನಲ್ಲಿ ಬೇಕಾ? ಹತ್ತುವರೆ ರಾತ್ರಿನಲ್ಲಿ ಇವರು ಜಾಮೂನ್ ಮಾಡ್ತಾ ಇದ್ದಾರೆ. ಓಲೆ ನೀನು ಜಾಮೂನ್ ಮಾಡೋ ಸಿರಿನಲ್ಲಿ ಈಗ ನಮ್ಗೇನಾದ್ರು ಡಿನ್ನರ್ ಕೊಡ್ತೀಯಾ?
ಅನ್ನ ಮಾಡಿಟ್ಟಿದ್ದೀನಿ ಈಗ ಈಗ ಮಾಡಿ ಕೊಡ್ತೀನಿ.
ಅನ್ನ ಮಾಡಿದ್ಯಾ?
ಇದೊಂದು ಪಾಕ ತೆಗೆದ್ಬಿಟ್ಟು ಅದು ಮಿಕ್ಸ್ ಮಾಡಿ ಇಟ್ಟರೆ ನಾವು ಊಟ ಮಾಡೋ ತನಕ ಸೋಕಾಗತ್ತೆ. ಆಮೇಲೆ ಬಂದು ಫ್ರೈ ಮಾಡಿಬಿಟ್ಟು ಪಾಪದೊಳಗೆ ಹಾಕ್ಬಿಟ್ಟು ಮಲ್ಕೊಳ್ಳೋದೆ.
Two hours later.
ನೋಡಪ್ಪ, ನಮಗೆ ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಬಿಡ್ತಾ ಇಲ್ಲ. ತಗೊಂಬಂದು ತಗೊಂಬಂದು ತೋರಿಸ್ತಾರೆ ಜಾಮೂನ್ ರೆಡಿ ಆಗೈತೆ ನೋಡು ಅಂತ.
ಫಸ್ಟ್ ಟೈಮ್ ಜಾಮೂನ್ ಮಾಡಿದ್ದೀನಿ ಲೈಫಲ್ಲಿ.
ಓಪೆ, Congratulation.
Thank you so much.
But ನಾಳೆ ಟೇಸ್ಟ್ ಮಾಡೋಣ, ಇವಾಗ ಟೇಸ್ಟ್ ಮಾಡೋಕ್ಕಾಗಲ್ಲ, ರಿಸ್ಕು ತಗೊಳ್ಳೋದು.
ಏನು ಇವಳು ಏನು ಮಾಡಿದ್ರು ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂತಾಳೆ ಅಂತ ಅನ್ಬೇಡಿ. ಆ್ಯಕ್ಚುಲಾಗಿ ನಾನು ಅಡುಗೆ ಮಾಡ್ತಿರೋದೇ ಇತ್ತೀಚೆಗೆ, ಹಂಗಾಗಿ ನಾನು ಏನೇ ಮಾಡಿದ್ರು ಎಲ್ಲ ಫಸ್ಟ್ ಟೈಮೇ.
ಎಲ್ಲ first time is the best time. ಚೆನ್ನಾಗಿ ಬಂದೈತೆ, ಕಲರ್ ಏನೋ ಚೆನ್ನಾಗೈತೆ, ಬಟ್ ಶೇರ್ವಾ ಕಲರ್ ಮಾತ್ರ ರೆಡ್ ಇಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ.
ಇಲ್ಲ, ಅಷ್ಟೇ ಬರೋದು. ಅದು ಕೇಸರಿ ಹಾಕ್ತಾರೆ ಕೆಲವರು, ಇದು ಪ್ಲೈನ್ ಅಲ್ವಾ ಇಟ್ಟಿರೋದು ನಾನು.
ಹ್ಞೂ ಹ್ಞೂ ಈಗ ಟೈಮ್ ಎಷ್ಟು ಗೊತ್ತಾ?
Twelve thirty.
ಹ್ಞೂ ಮಲ್ಕೊಳ್ಳ ನಡಿಯಪ್ಪ, ಕಾಯ್ದು ಕಾಯ್ದು ಬೇಜಾರಾಗೋಯ್ತು ನನಗೆ ಅಲ್ಲಿಂದ.
ಹ್ಞೂ ಮಲ್ಕೊಳ್ಳೋಣ.
ಒಂದೂವರೆ ರಾತ್ರಿ ಮಲಗಕ್ಕೆ ಹೋಗಿದ್ದು, ಯಾಕೋ ತಡಿಯೋಕ್ಕಾಗಲಿಲ್ಲ, ಜಾಮೂನ್ ತಿನ್ನೋಣ ಅಂತ ಬಂದಿದ್ದೀವಿ.
ಬೆಳಗ್ಗೆ ತನಕ ರೆಸಿಸ್ಟ್ ಮಾಡ್ಕೊಳಕ್ಕಾಗಲ್ಲ. ನಾನಂತೂ ಅರ್ಧ ಅರ್ಧ ಗಂಟೆಗೂ ಬಂದು ಅದು ಅರಳೈತಾ, ಸಿರಪ್ ಸಿರಪ್ನ ಸಕ್ ಮಾಡ್ಕೊಂಡೈತಾ ನೋಡ್ಕೊಂಡು ಹೋಗಿದ್ದೆ ಆಯಿತು.
ಮಲ್ಕೋಬಿಟ್ಟಿದ್ದೆ ಆ್ಯಕ್ಚುಲಿ. ಯಾವುದೋ ಒಂದು ಗ್ಯಾಪಲ್ಲಿ ಎದ್ದುಬಿಟ್ಟು ತಿನ್ಕೊಬಿಡೋಣ ಒಂದು ರೌಂಡು ಅಂತ ಬಂದಿದ್ದೀವಿ. ಫಸ್ಟು ಒಂದು ತಗೊಂಡು ಹಾಫ್ ಹಾಫ್ ತಿನ್ನೋಣ ಅಂತ, ಇಲ್ಲಿಗೆ ಬಂದ್ಬಿಟ್ಮೇಲೆ ಎರಡೆರಡು ತಗೊಳ್ಳೋಣ ಅಂತ ಡಿಸೈಡ್ ಮಾಡ್ತಾ ಇದ್ದೀವಿ.
ಚಾನ್ಸೇ ಇಲ್ಲ. ಟೇಸ್ಟ್
ಚೆನ್ನಾಗಿ ಬಂದೈತೆ, ಫುಲ್ ಸ್ಪೂನ್ ಇದೆ ನೋಡೋದು.
ಟೇಸ್ಟ್ ಮಾಡಿ ಹೇಳ್ತೀನಿ ತಡಿ.
ಏಯ್ ಫಸ್ಟ್ ಹಾಕ್ಕೊಟ್ಬಿಡು, ನೀನು ಆಮೇಲೆ ಟೇಸ್ಟ್ ಮಾಡ್ಕೊ.
ಹೆಂಗೈತೆ ಮನು? ನಿಜವಾಗ್ಲೂ? ಹೌದಾ?
ಸ್ವಲ್ಪ ಸ್ವೀಟ್ ಜಾಸ್ತಿ ಆಯಿತು, ಬಟ್ ಚೆನ್ನಾಗೈತೆ.
ಸ್ವೀಟ್ ಜಾಸ್ತಿ ಆಯಿತಾ?
ಹ್ಞೂ
ಬೆಂದೈತಾ ಒಳಗಡೆ ಎಲ್ಲ?
ಚೆನ್ನಾಗೈತೆ. ಅದು ಬೆಂದೈತೆ ಇಲ್ವಾ ಅದು ಹೆಂಗೆ ಗೊತ್ತಾಗ್ತೈತೆ?
ಇನ್ನೂ ಕೆಲವು ಸದ್ಯಕ್ಕೆ ಜಾಮೂನ್ ಹಂಗೈತೆ ಅನ್ಲಿಲ್ವಲ್ಲ. ಸಂಡೇ ಅಂದರೆ ಮನೆ ಕೆಲಸಗಳೇ ಜಾಸ್ತಿ ಆಗೋಗ್ಬಿಡುತ್ತೆ. ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಲೇಟೇ ಆಗೋಗ್ಬಿಡುತ್ತೆ. ಮೂರು ಗಂಟೆ ಆಗೋಯ್ತು ಇವಾಗ. ಇವಾಗ ಲಂಚಿಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ ನಾನು. ಇವತ್ತು ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ಅಕ್ಕಿ ರೊಟ್ಟಿ ಮಾಡೋದು ಹೆಂಗೆ ಅಂತ ನೋಡ್ಕೊಂಡಿದ್ದೆ, ಮಾಡೇ ಇಲ್ಲ ನಾನು ರೊಟ್ಟಿಗಳನ್ನ. ಅದಕ್ಕೆ ಸಿಂಪಲ್ ವೇ ಚಪಾತಿ ಸ್ಟೈಲಲ್ಲಿ ಮಾಡೋದು. ಹಿಟ್ಟನ್ನ ಬಿಸಿ ನೀರಲ್ಲಿ ಮುದ್ದೆ ಮಾಡಿ ಇಟ್ಟು ಹೋಗಿದೆ. ಇದಕ್ಕೆ ಬದನೆಕಾಯಿ ಪಲ್ಯ ಮಾಡಿದ್ದೀನಿ. ಮನುಗೆ ಬದನೆಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ, ತುಂಬ ದಿನದಿಂದ ಕೇಳ್ತಾ ಇದ್ರು. ಇಲ್ಲ ಚಪಾತಿ ಮಾಡಬೇಕಿತ್ತು, ಚಪಾತಿ ಲಾಸ್ಟ್ ವೀಕಲ್ಲೆಲ್ಲ ತುಂಬ ಸರಿ ತಿನ್ಬಿಟ್ಟಿದೀವಲ್ಲ ಅಂತ ಇವತ್ತು ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಓಕೆನಾ ಮನು?
ಮಾಡ್ತಿದ್ಯಾ?
ಎಲ್ಲ ಮಾಡಿದೆ ಅಕ್ಕಿ ರೊಟ್ಟಿ. ಎಷ್ಟೊತ್ತು ಜಸ್ಟ್ ಲಟ್ಸಿ ಇದು ಮಾಡೋದು. ಚಪಾತಿ ಥರ ಟೈಮ್ ತೊಗೊಳ್ಳಲ್ಲ ಇದು, ಬೇಗ ಆಗತ್ತೆ.
ಯೂಟ್ಯೂಬಲ್ಲಿ ನೋಡಿದಷ್ಟು ಪರ್ಫೆಕ್ಟಾಗಿ ಬಂದಿಲ್ಲ. ಫಸ್ಟ್ ಎರಡು ರೊಟ್ಟಿ ಕಿತ್ತೋಯ್ತು ಹಿಂಗೆ. ಆದರೂ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಚೆನ್ನಾಗಿ ಬಂದಿದೆ. ಬಟ್ ಟೇಸ್ಟ್ ಹೆಂಗಿದೆ ಅನ್ನೋದೇ ಇವಾಗ ನನಗೆ ಟೆನ್ಷನ್ನು. ಮನು ಬೇರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗಿದೆ, ತ್ರೀ ತರ್ಟಿ ಆಗೋಗಿದೆ. ತಗೋ ಮನು, not bad, ಚೆನ್ನಾಗೇ ಬಂದಿದೆ. ಮನು ಟೇಸ್ಟ್ ಮಾಡು. ಏನು ಗೊತ್ತಾ, ಮನೆ ಕೆಲಸ ಎಲ್ಲ ಮುಗಿಸಿದ್ಮೇಲೆ ಮಧ್ಯಾಹ್ನ ಗಡತ್ತಾಗಿ ಊಟ ಮಾಡಿಬಿಟ್ಟು ಒಂದು ರೌಂಡ್ ಮಲಗಿದ್ದಿದ್ರೆ ವೀಕೆಂಡ್ ಫುಲ್ಫಿಲ್ ಆಯ್ತೇನೋ ಅನ್ಸತ್ತೆ ನನಗೆ. ನೀವೇನಂತೀರಾ? ಇದು ಅಂದರೆ ನನಗೆ ತುಂಬ ಇಷ್ಟ ಆಗೋದು. ದೀಪದ ಫುಲ್ ಎಣ್ಣೆ ಬಿಟ್ಬಿಟ್ಟು ಮಧ್ಯಾಹ್ನ ಹಚ್ಚಿದ್ರೆ ರಾತ್ರಿ ಒಂದು ಒಂಬತ್ತು ಗಂಟೆ ತನಕನೂ ದೀಪಗಳು ಉರಿತಾ ಇರತ್ತೆ. ಇಲ್ಲಿ ನೋಡಿ ನಮ್ಮತ್ತೆ ಫೋಟೋ ಹತ್ರನು. ಹಲೋ, ಮಧ್ಯಾಹ್ನ ಹಾಲು ತರ್ತೀನಿ ಅಂತ ಹೋಗಿದ್ದಲ್ಲ, ತರ್ಲಿಲ್ವಾ ನೀನು?
ಹಲೋ, ಎಲ್ಲ ಹಾಲು ಇರ್ಲಿಲ್ಲ, ಯಾವ್ದು ಬಂದಿರ್ಲಿಲ್ಲ. ಸಾಯಂಕಾಲ ಬರುತ್ತೆ, ಬೆಳಗ್ಗೆದೆಲ್ಲ ಆಗೋಗಿತ್ತು.
ಎಲ್ಲಿದ್ಯಾ ಇವಾಗ ನೀನು?
ಈಗ ಹಾಲು ತಗೊಳಕ್ಕೆ ಬಂದೆ ನಾನು.
ತರ್ತಾ ಇದೆಯಾ ಇವಾಗ?
ಹಾ, ತರ್ತಾ ಇದ್ದೀನಿ ಹಾಲಿವೆ.
ಹ್ಞೂ ಸರಿ, ತಗೊಂಡು ಬಾ ಬೇಗ.
Okay okay. ಮಂಜು, ಹೊನ್ನಪ್ಪನ ಮಾತಾಡ್ಸ್ಕೊಂಡ್ ಬರ್ತೀನಿ ಅಲ್ಲಿ.
ಹ್ಞೂ ಸರಿ, ಬೇಗ ಬಾ, ಎಲ್ಲರೂ ಹೊರಗಡೆ ಹೋಗೋಣ.
ಇಲ್ಲೇ. ಆಯ್ತು, ಹಾಲು ಬಿಸಿ ಇಡು, ಕಾಫಿ ಕುಡಿಯೋಣ.
ಇಡ್ತೀನಿ ಬಾ.
ನಾನಲ್ಲ ನಾನಲ್ಲ ಅಂತ ಬೇಡ.
ಹಾಂ,
ನೀನು ಹಂಗೆ ಈಕೆಲ್ಲ ತಗೊಂಡೋಗಿ ಅಲ್ಲಿ ಹಾಕಿದ್ದಾಳೆ ಹುಡುಗಿ.
ಎಲ್ಲಿ?
ಅಲ್ಲಿ ರೋಡಲ್ಲಿ
ಇಲ್ಲ, ನೆಲದಲ್ಲಿ ಅಲ್ಲಿ ಹಾಕಿದ್ದಾಳೆ.
ಹೌದಾ?
ಹಂಗೆ ಸ್ವಲ್ಪ ಹುಡುಗರು ಹೇಳೋಕ್ಕೆ ಆಗಲ್ಲ.
ಓ, ಇದು ಬೆಂಚ್ ಕಲ್ ಮಾಡಿಬಿಟ್ರ ಪ್ರಾಪರಾಗಿ ಕೂತ್ಕೊಳ್ಳೋಕ್ಕೆ?
ಚೆನ್ನಾಗಿದೆ ಅಂದರೆ ಫೋಟೋ ತಗೊಳ್ಳಿ.
ಸಿಮೆಂಟ್ ಸಿಕ್ತಂತೆ, ಡಿಸೈನ್ ಆಗಿ ನೋಡೋಕೆ ಚೆನ್ನಾಗೈತೆ ಈಗ.
ಚೆನ್ನಾಗಾಗಿದೆ ಇವಾಗ. ನಾನೊಂದು ಕಡೆ, ಮನು ಒಂದು ಕಡೆ ಕೂತ್ಕೋಬೋದು ಈಗ.
ಹಾಂ, ಇಲ್ಲಿ ಇರ್ತಾರೆ.
ಹೊನ್ನಪ್ಪ ಅವರು ನಿಂತ್ಕೊಂಡು ಮಾತಾಡ್ತಾರೆ.
ನಿಂತ್ಕೊಂಡು ಕಷ್ಟಪಟ್ಟು ಕಟ್ಬಿಟ್ಟು ನಿಂತ್ಕೊಂಡು ಮಾತಾಡ್ತಾರೆ, ನಾನು ನೀನು ಕೂತ್ಕೊಂಡು ಮಾತಾಡ್ತೀವಿ. ಇದು ನೋಡಿದ್ರೆ ಅಂಕಲೇ ನನಗೆ ಬಿಟ್ಟಿ ಗಿಡಗಳು ಕೊಟ್ಟಿದ್ದು.
ಹಾಂ
ಇಲ್ಲಿ ಬಿಸಿಲಿಗೆ ಇಟ್ಟಿರೋದಕ್ಕೆ ಅಂಕಲ್ಗೆ ರೆಂಟ್ ಕೊಡ್ಬೇಕಂತೆ.
ಹ್ಞೂ, ಸೂರ್ಯ ಎಷ್ಟು ಪವರ್ ಇತ್ತು ಇವತ್ತೆಲ್ಲ, ಸಖತ್ತಾಗಿದೆ ಇವತ್ತು.
ಹಾಂ,
ಒಣಗೋಗ್ಬಿಟ್ಟೈತೆ.
ಚೆನ್ನಾಗಿ ಬರ್ತೈತೆ
ಈ ಸಗಣಿ ಸ್ವಲ್ಪ ಹಾಕೊಳ್ಳಿ, ಅಲ್ಲಿದೆ ಒಳಗಡೆ ಒಂಚೂರು, ಅಲ್ಲಿ ಸೈಡಲ್ಲಿದೆ, ತಗೊಂಡು ಸುಮ್ಮನೆ ಗ್ಲಾಸಲ್ಲಿ ಒಂದು ಸುಮ್ಮನೆ ಮಾಡಿ.
ಸಗಣಿನ. ಓಕೆ. ಹ್ಞೂ,
ಚೆನ್ನಾಗ್ತಾ ಇಲ್ಲ
ವಾರಕ್ಕೊಂದ್ಸರಿ ಬಿಸಿಲಿಗೆ ಇಡ್ತೀನಿ ಅಂಕಲ್, ಸಂಡೇಸು. ಬೆಳಗ್ಗೆ ಇಟ್ಬಿಟ್ರೆ ಇನ್ನು ಸಾಯಂಕಾಲ ಎಷ್ಟೊತ್ತಿಗೆ ಎತ್ಕೊಂತೀನಿ.
ಅದು ಅದು ಅದ್ರ ಚಿಕ್ಕ ಸೈಟ್ ಇದ್ರೆ ನಮ್ಮ ಮನೆಯಲ್ಲಿ
ನಿಮ್ಮ ಆ ಕಡೆ ಈ ಕಡೆ ಎಲ್ಲ
ಹಾಂ
ಯಾವಾಗಿತ್ತು ಅಲ್ಲ, ಮುಂದೆ ಎಲ್ಲ ನಮ್ಮಮ್ಮ ಹಾಕಿರೋದಲ್ಲ ಎಲ್ಲ ಫ್ರೂಟ್ಸ್ಗಳು, ಪಪ್ಪಾಯ ಗಿಪ್ಪಯ್ಯ, ಆಮೇಲೆ ಸಪೋಟೋನು ಇತ್ತು, ಆಮೇಲೆ ಸೀತಾಫಲ ಆಯಿತು, ರಾಮಫಲನೂ ಇತ್ತು.
ಹ್ಞೂ
ಎಲ್ಲ ಹಂಗಂಗೆ ಹೋಗಿ ಕಿತ್ಕೊಂಡು ತಿಂದು ಅದು ಒಂಥರ ಆಸೆ ಆಗ್ಬಿಟ್ಟೈತೆ ನನಗೆ ಆವಾಗ.
ಆಸೆ ಬಿತ್ತಾ ಇದು ನೋಡಿ, ಮೂರು ವರ್ಷ ಆಯಿತು.
ನಲ್ಲಿಕಾಯಿಗಳು ಸುಮ್ಮನೆ ಹಿಂಗೆ ಹೋಗೋದು, ಒಂದು ಕಿತ್ಕೊಳ್ಳೋದು, ಹಿಂಗೆ ತಿನ್ನೋದು. ಮಂಜು ಸಗಣಿ ಹುಡ್ಕೊಂಡು ಬಂದಿದಾರ ಆ ಪಾಟಿಗೆ ಗೊಬ್ಬರಕ್ಕೋಸ್ಕರ.
ಏ ಕೈಯಲ್ಲೇ ಸಾಕಲ್ವಾ ಅಂಕಲ್ ಮೂರು ಪಾಟಲ್ಲಿ?
ಸ
ಬೇಡ ಬಿಡಿ, ಹಂಗೆ ಹಾಕ್ಬಿಡ್ತೀನಿ ಅಲ್ಲೇ. ಏನಕ್ಕದು?
ಸ್ವಲ್ಪ ನೀರು ಮಡಿ ಹಾಕಬೇಕು.
ಹೌದಾ?
ಏನು ಮಾಡಿ?
ನೀರು ಮಾಡಿ. ಓ ಕರೆಕ್ಟ್, ನೀರಲ್ಲಿ ಕಲಸ್ಬಿಟ್ಟು.
ಹ್ಞೂ ಹ್ಞೂ
ಇಲ್ಲ ಜಗ್ ತಗೊಂತೀನಿ ಬಿಡಿ ಅಲ್ಲಿ.
ಆರು ಕಾಲು ಆರೂವರೆ ಆಗ್ತಾ ಇದೆ, ತುಂಬ ಕತ್ಲೆ ಅದ. ಬಟ್ ಆದ್ರೂ ಪರವಾಗಿಲ್ಲ, ಕ್ಯಾಮ್ರಾ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಾ ಇದೆ. ಸ್ಟ್ರೀಟ್ ಲೈಟ್ ಹಾಕಿದ್ದೀವಿ ಆಲ್ರೆಡಿ. ಎಲ್ಗಪ್ಪ?
ನೀರು ಹಾಕೊಳಕ್ಕೆ ಇಲ್ಲೆಲ್ಲೋ ನಲ್ಲಿ ನೋಡಿದ್ನಲ್ಲ ನಾನು, ಅಲ್ಲೇ ಹಾಕೊಂಡ್ಬಿಡ್ತೀನಿ.
ಹ್ಞೂ ಹ್ಞೂ ಜಾಸ್ತಿ ಆಗ್ಬಿಡಲ್ವಾ?
ಇಲ್ಲ, ಎಷ್ಟು
ನೀರು ಜಾಸ್ತಿ ಆಗಲ್ವಾ?
ಇವತ್ತಿಲ್ಲೇ ಬಿಟ್ಬಿಡ್ತೀನಿ ಹಂಗಾದ್ರೆ, ಅಲ್ಲಿ ಕಾಂಪೌಂಡ್ ಒಳಗಡೆ ಇಡ್ತೀನಿ, ಹೊರ್ಗಡೆ ಕೆರೆ ಸ್ಮೆಲ್ ಬರುತ್ತಲ್ವ ಸಗಣಿ.
ಹ್ಞೂ ಹ್ಞೂ ಹೌದು, ಹಂಗೋ ಹೆಂಗೋ ಗೊಬ್ಬರ ಹಾಕಿದ್ದಾಯ್ತು ಗಿಡಕ್ಕೆ. ಈಗ ಹೋಗೋದು ಮನೆ ಒಳಗೆ ಹೋಗಿ ಸ್ಟ್ರಾಂಗ್ ಕಾಫಿ ಕುಡಿಬೇಕು. ಬೆಳಗ್ಗೆ ಕುಡ್ದಿದ್ದು ಕಾಫಿ, ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಸುಮಾರು ಕೆಲಸಗಳಿತ್ತು. ಹೇರ್ ಕಟ್ ಮಾಡಿಸ್ಕೊಂಬಂದೆ, ಯಾಕಂದರೆ ನಿನ್ನೆ ಮಂಜು ಪಾರ್ಲರ್ಗೆ ಹೋಗಿದ್ಲು, ನಿನ್ನೆ ನಾನು ಹೋಗೋಕ್ಕಾಗಲಿಲ್ಲ. ಇವತ್ತು ಹೋಗಿ ಹೇರ್ ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ತುಂಬ ಶಾರ್ಟ್ ಮಾಡಿಸಿದ್ದೀನಿ ಇವತ್ತು.